darshan jail ಸೇರಿದ್ರೂ ಕಡಿಮೆ ಆಗದ ಅಭಿಮಾನ. ಎಸ್, ದರ್ಶನ್ಗೆ ಕೊಟ್ಟಿರುವಂತಹ ಕೈದಿ ನಂಬರ್ ಅನ್ನ ಅಭಿಮಾನಿಗಳು ನಂಬರ್ ಪ್ಲೇಟ್ ಅಲ್ಲಿ ಹಾಕಿಸ್ಕೊಳ್ತಾ ಇದ್ದಾರೆ. ಅಭಿಮಾನಿಗಳ ಈ ಅಭಿಮಾನಕ್ಕೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಆಯ್ತು, ಈಗ khaidi number 6106 trending ನಲ್ಲಿದೆ. ದರ್ಶನ್ ಕೈದಿ ನಂಬರ್ ಅನ್ನು ಕೂಡ ಅವರ ಅಭಿಮಾನಿಗಳು ಬಿಡ್ತಾ ಇಲ್ಲ. ವಾಹನಗಳ ಮೇಲೆ darshan khaidi number 6106 stickers ಗಳನ್ನ ಅಂಟಿಸ್ತಾ ಇದ್ದಾರೆ.
ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸದವರು.
darshan jail ಸೇರಿದ್ರೂ ಕಡಿಮೆ ಆಗದ ಅಭಿಮಾನ. ಎಸ್, ದರ್ಶನ್ಗೆ ಕೊಟ್ಟಿರುವಂತಹ ಕೈದಿ ನಂಬರ್ ಅನ್ನ ಅಭಿಮಾನಿಗಳು ನಂಬರ್ ಪ್ಲೇಟ್ ಅಲ್ಲಿ ಹಾಕಿಸ್ಕೊಳ್ತಾ ಇದ್ದಾರೆ. ಅಭಿಮಾನಿಗಳ ಈ ಅಭಿಮಾನಕ್ಕೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಆಯ್ತು, ಈಗ.